ಇದೇ ರೀತಿ ಬೇರೆ ಬೇರೆ ಮುಖ್ಯಮಂತ್ರಿಗಳಿದ್ದಾಗಲೂ ಕೂಡ ಈ ರೀತಿಯ ಪ್ರಕ್ರಿಯೆಗಳು ನಡೆದಿದೆ. ಈಗೇನು ಹೊಸದಲ್ಲ. ಕುಮಾರಸ್ವಾಮಿ ವಿರುದ್ಧ ಎಫ್ ಐ ಆರ್ ಆಗಿ ಬೈಲ್ ಮೇಲೆ ಇದಾರಲ್ಲ, ಅದನ್ನ ಯಾರು ಕೇಳೋದೇ ಇಲ್ವಲ್ಲ. ಸಿದ್ದರಾಮಯ್ಯನವ್ರ ಮೇಲೆ ಎಫ್ ಐ ಆರ್ ಆಯ್ತು, ಎಫ್ ಐ ಆರ್ ಆಯ್ತು, ಯಾರ ಮೇಲೆ ಎಫ್ ಐ ಆರ್ ಇಲ್ಲ ಹೇಳಿ. ನಾವು ಹಳ್ಳಿನಲ್ಲಿ ಹೇಳೋದ್ಮೇಲ್ರಿ, ಸಗಣಿಯವನ ಹತ್ರ ಸರ್ಸಾಡಬಾರ್ದು, ಗಂಧದವನ ಹತ್ರ ಗುದ್ದಾಡಿ ಅಂತ ನಮ್ಮ ಭಾಷೆಯಲ್ಲಿ ಹೇಳ್ತೀವಿ. ನೀವು ಹಂದಿಗಳ ಜೊತೆ ಜಗಳ ಆಡಬೇಡ್ರಪ್ಪ, ನೀವೆಲ್ಲ you will become dirty ಅಂತ. ಅದೇನು ಅದ್ರಲ್ಲಿ ಏನಂತ ದೊಡ್ಡ ಕುಮಾರಸ್ವಾಮಿ ವಿರುದ್ಧ ಅಂತ ಎಲ್ಲ ಐತ್ರಿ ಅದು. ಈಗ ಯಾರು ಹೇಳ್ತಾವ್ರು ಬಿ ಜೆ ಪಿಯವರು, ಅವ್ರು ಎಷ್ಟು ದಿವಸ ಅವ್ರ ಜಾಗದಲ್ಲಿ ಇರ್ತಾರೆ ಅಂತ ಕೇಳ್ಕೊಂಬಂದು ಹೇಳಿ ನೋಡಿ. ಸಿ ಎಂ ವಿರುದ್ಧ ಎಫ್ ಐ ಆರ್ ಕೇಳ್ತೀರಿ ಅಲ್ರಿ, ಕುಮಾರಸ್ವಾಮಿ ವಿರುದ್ಧ ಎಫ್ ಐ ಆರ್ ಆಗಿ ಬೈಲ್ ಮೇಲೆ ಇದಾರಲ್ಲ, ಅದನ್ನ ಯಾರು ಕೇಳೋದೇ ಇಲ್ವಲ್ಲ. ಹೌದಪ್ಪ, ಅವ್ರ ಅಧಿಕಾರದಲ್ಲಿ ಇಲ್ವಾ? ಕೇಂದ್ರದಲ್ಲಿ ಮಂತ್ರಿಗಳಲ್ವಾ ಅವರು? ಕೇಂದ್ರದಲ್ಲಿ ಇರ್ತಕ್ಕ ಬೃಹತ್ ಕೈಗಾರಿಕೆ ಇರ್ತಕ್ಕಂಥದ್ದು, ಅವ್ರು ಇದಕ್ಕಿಂತ ದೊಡ್ಡ ಹುದ್ದೆ ಅಲ್ಲಿ ಇರ್ತಕ್ಕಂಥದ್ದು. ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ, ಬೈಲ್ ಮೇಲೆ ಇದ್ದಾರೆ, ಅದನ್ನು ಮಾತ್ರ ಯಾರು ಕೇಳಲ್ಲ. ಎಫ್ ಐ ಆರ್ ಆಗಿದೆ. ಎಫ್ ಐ ಆರಲ್ಲಿ ಏನಿದೆ? Seventy two of the Prevention of Corruption ಆ್ಯಕ್ಟಲ್ಲಿ ಇನ್ವೆಸ್ಟಿಗೇಷನ್ಗೆ ಹೇಳಿದ್ದಾರೆ. ಇನ್ವೆಸ್ಟಿಗೇಷನ್ನಲ್ಲಿ ಏನು ಸರಿ ಇದೆಯಾ, ತಪ್ಪಿದೆಯಾ ಅರ್ಜಿದಾರದ್ದು, ಅಥವಾ ಇವ್ರದ್ದು ವಾದ ಸರಿ ಇದೆಯಾ ಏನು ಅಂತೇಳಿ ಅಲ್ಲಿ ಇನ್ವೆಸ್ಟಿಗೇಷನ್ ಈಗಾಗಲೇ ಲೋಕಾಯುಕ್ತವರು ಎಫ್ ಐ ಆರ್ ಹಾಕಿದ್ದಾರೆ, ನಾಲ್ಕು ಟೀಮ್ ಮಾಡಿದ್ದಾರೆ. ಅವರು ಕೂಡ ಈ ಡಿಸೆಂಬರ್ ಇಪ್ಪತ್ತ್ನಾಲ್ಕರ ಒಳಗಡೆ ಅವರು ವರದಿಯನ್ನು ಕೊಡಬೇಕಾಗ್ತದೆ. ಆದ್ದರಿಂದ ಅವರು ಕೂಡ ಕಾನೂನು ಅನ್ವಯದಲ್ಲಿ ಏನೆಲ್ಲ ಕ್ರಮಗಳು ತೆಗೆದುಕೋಬೇಕೋ ಅದನ್ನು ಅವ್ರು ತೆಗೆದುಕೊಳ್ತಾರೆ. ಎಫ್ ಐ ಆರ್ ಆದ ಕ್ಷಣಕ್ಕೆ ಈಗ ಎಷ್ಟು ಜನದ ಮೇಲೆ ಎಫ್ ಐ ಆರ್ ಇಲ್ಲ ಹೇಳಿ ನೋಡೋಣ. ಯಾರ ಮೇಲೆ ಇಲ್ಲ? ಎಷ್ಟು ಜನ ಎಫ್ ಐ ಆರ್ ಇದ್ದು ಕೋರ್ಟಲ್ಲಿ ಚಾರ್ಜ್ ಶೀಟ್ ಫೈಲ್ ಮಾಡಿ ಬೇಲ್ ತೊಗೊಂಡು ಇರೋ ರಾಜ್ಯದಲ್ಲಿ ಎಷ್ಟು ಜನ ಇದ್ದಾರೆ, ಕೇಂದ್ರ ಸರ್ಕಾರದಲ್ಲಿ ಈಗಿರೋ ಹಾಲಿ ಸರ್ಕಾರದಲ್ಲಿ ಎಷ್ಟು ಜನ ಇದ್ದಾರೆ? ಅದರಿಂದ ಅದರಿಂದ ಎಫ್ ಐ ಆರ್ ಆದ ಕ್ಷಣಕ್ಕೆ ಅವನು ತಪ್ಪಿತಸ್ಥ ಅಂತ ಆಗೋದಿಲ್ಲ. ಒಂದು ದೂರು ಬಂದಿದೆ, ದೂರಿನ ಸತ್ಯಾಸತ್ಯತೆಯ ಬಗ್ಗೆ ಪರಿಶೀಲನೆ ಮಾಡಲಿಕ್ಕೆ ಒಂದು ಕ್ರಿಯೆ ನಡೀತಾ ಇದೆ ಹೊರತು ಕಾನೂನಿನ ಕ್ರಿಯೆ ಅದಕ್ಕೆ ದೊಡ್ಡ ಇದು ಕೊಡೋದಿಲ್ಲ. ಈಗ ಕುಮಾರಸ್ವಾಮಿ ಕೇಸ್ ಇದೆ ಅವ್ರ ಮೇಲೆ, ಬೇಲ್ ತೊಗೊಂಡಿದ್ದಾರೆ, ಎಫ್ ಐ ಆರ್ ಆಯಿತು, ಚಾರ್ಜ್ ಶೀಟ್ ಆಯಿತು, ಆಮೇಲೆ ಮತ್ತೆ ಸಮನ್ಸ್ ಬಂತು ಕೋರ್ಟಿಂದ, ಆಗ ಬೇಲ್ ತೊಗೊಂಡು ಎಷ್ಟಂತ ಮುಂದೋಗಿದ್ದಾರೆ ಅವರು. ಆದರೆ ಅದನ್ನು ಯಾರು ಒಬ್ಬರು ಪ್ರಸ್ತಾಪನೂ ಮಾಡೋದಿಲ್ಲ ನಿಮ್ಮ ಮೀಡಿಯಾದಲ್ಲಿ. ಸಿದ್ದರಾಮಯ್ಯನವ್ರ ಮೇಲೆ ಎಫ್ ಐ ಆರ್ ಆಯಿತು, ಎಫ್ ಐ ಆರ್ ಆಯಿತು, ಯಾರ ಮೇಲೆ ಎಫ್ ಐ ಆರ್ ಇಲ್ಲ ಹೇಳಿ. ಏ ಆಯ್ತಪ್ಪ, ಎ ಡಿ ಜಿ ಪಿ ಯಾರಿಗೆ ಹಂದಿಗಳು ಅಂತ ಹೇಳಿದ್ದಾರೆ? ನೋ ಕೇಳಪ್ಪ, ನಾವು ಹಳ್ಳಿನಲ್ಲಿ ಹೇಳೋದ್ಮೇಲ್ರಿ, ಸಗಣಿಯವನ ಹತ್ರ ಸರ್ಸಾಡಬಾರ್ದು, ಗಂಧದವನ ಹತ್ರ ಗುದ್ದಾಡಿ ಅಂತ ನಮ್ಮ ಭಾಷೆಯಲ್ಲಿ ಹೇಳ್ತಾರೆ. ಅದನ್ನು ಜಾರ್ಜ್ ಬ ಬರ್ನಾಡ್ ಶಾ ಅವರು ಹೇಳಿದ್ದಾರೆ. ಅವರು ನೀವು ಹಂದಿಗಳ ಜೊತೆ ಜಗಳ ಆಡಬೇಡ್ರಪ್ಪ, ನೀವೆಲ್ಲ you will become dirty ಅಂತ. ಅದೇನು ಅದರಲ್ಲಿ ಏನಂತ ದೊಡ್ಡ ಅರ್ಥೈಸ್ತಕ್ಕಂಥದ್ದು ಏನಿದೆ? ನಾವು ಹಳ್ಳಿನಲ್ಲಿ ಹೇಳೋದೇನ್ರಿ?
ಹಿರಿಯ I P S ಅಧಿಕಾರಿಗಳಲ್ಲ ಸರ್, ಹಿರಿಯ I P S ಅಧಿಕಾರಿಗಳಲ್ಲ.
ಆ ಆಯ್ತಪ್ಪ, you see, it is not his words, not his words towards Kumaraswamy, ಗೊತ್ತಾಯ್ತಾ?
ಅಲ್ಲ, ಅವ್ರ ಹೆಸರನ್ನೇ ಪ್ರಸ್ತಾಪ ಮಾಡಿ ಬರೆಯುವ.
It is A ಅಲ್ಲಲ್ಲ, ಅವ್ರು ಹೇಳಿದ್ ನೋಡಿ, ನೀವು ಅದನ್ನು ಅರ್ಥೈಸ್ತಕ್ಕಂಥದ್ದು ನೀವು ಮೊದಲು ಓದಿ ಆ ಪತ್ರದಲ್ಲಿರ್ತಕ್ಕಂಥ ಏನು ಹೇಳಿದ್ದಾರೆ. ನೀವು ಯಾರಿಗೂ ಕೂಡ ಅಂಜತಕ್ಕಂಥದ್ದಾಗಲಿ ಯಾವುದೇ ರೀತಿಯ ಬೇರೆ ಬೆದರಿಕೆಗಳಿಗೆ ನೀವು ಯಾರು ತನಿಖಾಧಿಕಾರಿಗಳು ಯಾರು ಕೂಡ ಒಳಗಾಗ್ತಕ್ಕಂಥದ್ದಲ್ಲ, ಅದಕ್ಕೆ ನಾನು ರಕ್ಷಣೆ ಮಾಡ್ತೇನೆ ಅಂತಕ್ಕಂಥದ್ದನ್ನು ಅವ್ರು ಹೇಳಿದ್ದಾರೆ. ಅದಕ್ಕೆ ಪ್ರಯಾರಿಟಿ ಕೊಡಿ. ಅವರು ಇಂಪಾರ್ಷಿಯಲ್ ಆಗಿ ನೀವು ತನಿಖೆ ಮಾಡಿ, ನೀವು ಇಂಪಾರ್ಷಿಯಲ್ ತನಿಖೆ ಮಾಡುವಂಥ ಕಾಲದಲ್ಲಿ ನಿಮ್ಮ ಬಗ್ಗೆ ಏನೇ ಸಂದರ್ಭಗಳು ಬಂದು ನಾನು ನಿಮ್ಮ ಜೊತೇಲಿ ಇದ್ದೇನೆ ಅಂತಕ್ಕಂಥ ಒಂದು ಮಾತನ್ನು ಅವರಲ್ಲಿ he has try to imbibe the confidence in the investigating officers. ಅದನ್ನು ಅಪ್ರಿಷಿಯೇಟ್ ಮಾಡ್ಬೇಕು ನೀವು. ಈಗ ನಾವು ಹಳ್ಳಿನಲ್ಲಿ ಈಗಾಗಲೇ ಹೇಳಿದ್ನಲ್ಲ, ಸಗಣಿಯವನ ಹತ್ರ ಸರಸ ಅದು ಆಡೋದು ಬೇಡಪ್ಪ, ಗಂಧದವನ ಹತ್ರ ಗುದ್ದಾಡಿ ಅಂತ ನಾವೆಲ್ಲ ಮಾತಾಡ್ತೀವಿ. ಅದನ್ನು ಜಾರ್ಜ್ ಬರ್ನಾರ್ಡ್ ಶಾ ಅವ್ರು ಹೇಳಿದ್ದಾರೆ. ಅವ್ರು ಏನು ಹೇಳಿದ್ದಾರೆ, ಅದು ಇಂಗ್ಲೀಷ್ನಲ್ಲಿ ಅವರು ಸಗಣಿ ಗೊಬ್ಬರ ಗಂಧ ಅವ್ರಿಗೇನು ಗೊತ್ತು, ಯಾರೋ ಐರ್ಲೆಂಡ್ನವ್ರು ಲಂಡನ್ನಲ್ಲಿ ಅವ್ರಿಗೇನು ಗೊತ್ತಿರ್ತದೆ? ಏ ನಾನು ಹೇಳೋದು ನೀವು ಸಿ ಕೇಳ್ರಿ ಇಲ್ಲಿ, ನೀವೆಲ್ಲ ಸುಮ್ಮನೆ ನೀವು ಅದನ್ನು ಸರಿಯಾಗಿ ಜನಗಳಿಗೆ ಮನವರಿಕೆ ಮಾಡಬೇಕು. ಅದರಲ್ಲಿ ಯಾರಿಗೆ ಹೇಳಿದ್ದಾರೆ ಅವರು? ಯಾರಿಗೆ ಹೇಳಿದ್ದಾರೆ ಹೇಳ್ರಪ್ಪ? ಕುಮಾರಸ್ವಾಮಿ ವಿರುದ್ಧ ಅಂತೆಲ್ಲ ಇದ್ರಿ ಅದು.
ಅಲ್ಲ, ಕುಮಾರಸ್ವಾಮಿ ಅವರು ಪ್ರಶ್ನೆ ಮಾಡಿದ್ದಾರೆ, ಕೋರ್ಟ್ ಮಾಡಿದ್ದಾರೆ ಅಂತ ಅವ್ರ ಹೆಸರು ಉಲ್ಲೇಖ ಮಾಡಿ ಬರ್ದಿದ್ದಾರೆ ಸರ್.
ಅವರು ಸಿ ಏ ನೋ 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 ಅದ್ರಲ್ಲಿ ಕುಮಾರಸ್ವಾಮಿ ಉಲ್ಲೇಖನೂ ಇಲ್ಲ, ಯಾರ್ದು ಉಲ್ಲೇಖ ಇಲ್ಲ ಅದರಲ್ಲಿ. ಅದರಲ್ಲಿರ್ತಕ್ಕಂಥದ್ದು ಮೊದಲು ಎರಡು ಲೈನಲ್ಲಿ ಏನು ಹೇಳ್ತಾರೆ, ನೀವು ತನಿಖಾಧಿಕಾರಿಗಳು ಯಾವುದೇ ಒತ್ತಡಕ್ಕೆ ಯಾವುದೇ ಬೆದರಿಕೆಗೆ ನೀವು ಯಾರೂ ಕೂಡ ಸೊಪ್ಪಾಕಬೇಡಿ. ನಾನು ಅರ್ಥ ಮಾಡ್ಕೊಂಡದ್ದು ಇಂಗ್ಲೀಷ್ ಪದಗಳನ್ನ ಈ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಆ ರೀತಿ ಬೆದರಿಕೆಗಳು ಬಂದರೆ ನಾನಿದ್ದೇನೆ ಅಂತಕ್ಕಂಥದ್ದು ಹೇಳಿ ಮತ್ತು ನಾಲ್ಕನೇ ಲೈನಲ್ಲಿ ಐದನೇ ಲೈನಲ್ಲಿ ಇದನ್ನು ಬರೆದಿದ್ದಾರೆ. ಅದೇನೀಗ ಮಾತೆತ್ತರು ನೋಡ್ತಿದ್ದೆ ನಾನು, ಹಂದಿಗಳು ಅಂತ ಯಾರಿಗೆ ಹೇಳೋರು ಅವರು? He has said only George Ferna Bernard Shaw, George Ferna Bernard Shaw's words. It is not his words, it is not towards anybody. ಈಗ ಈಗೇನಾಗಿ ಸಮಂಜಸ ಅಸಮಂಜಸದ ಪ್ರಶ್ನೆ ಅಲ್ಲ, ಇದು ನಿರಂತರವಾಗಿ ನಡೆಯುವಂಥದ್ದು. ಹಿಂದೆ ಎಪ್ಪತ್ತೇಳರಲ್ಲೂ ಕೂಡ ದೇವರಾಜ್ ಅರಸು ಅವ್ರ ಕಾಲದಲ್ಲೂ ಕೂಡ ಇದೇ ರೀತಿ ವಾಪಸ್ಸು ತೆಗೆದಂಥದ್ದು ಇದ್ದಾವೆ. ಇದೇ ರೀತಿ ಬೇರೆ ಬೇರೆ ಮುಖ್ಯಮಂತ್ರಿಗಳಿದ್ದಾಗಲೂ ಕೂಡ ಈ ರೀತಿಯ ಪ್ರಕ್ರಿಯೆಗಳು ನಡೆದಿದೆ. ಈಗೇನು ಹೊಸದಲ್ಲ. ಮುಂದೆ ಅವ ಅಗತ್ಯತೆ ಬಿದ್ದರೆ ಮತ್ತೆ ಎಲ್ಲರಿಗೂ ಅವರಿಗೆ ಬಂದು ಫ್ರೀಯಾಗಿ ಮಾಡ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಕೊಡ್ಬೋದು. ಈಗ ಬರೀ ಕರ್ನಾಟಕ ಸರ್ಕಾರ ಮಾಡಿದೆ ಅಂತಲ್ಲ, ಬಿ ಜೆ ಪಿ ರೂಲ್ ಸ್ಟೇಟಲ್ಲಿ ಎಷ್ಟು ಕಡೆ ಅವರು ವಾಪಸ್ ತಗೊಂಡಿಲ್ಲ C B I ಪರ್ಮಿಷನನ್ನು. ಬರೀ ಇಲ್ಲಿ ಮಾಡಿದ್ರೆ ಮಾತ್ರ ಅದು ದೊಡ್ಡ ಇದು ಅಂತೇಳಿ ಮೋದಿಯವರು ಅಲ್ಲೂ ಮಾತಾಡ್ತಾರೆ, ಇಲ್ಲೂ ಮಾತಾಡ್ತಾರೆ, ಎಲ್ಲಿ ಹರಿಯಾಣ ಎಲೆಕ್ಷನಲ್ಲೆಲ್ಲ ಮಾತಾಡ್ತಾರೆ. ಮಾತಾಡಲಿ, ನಮ್ಮದೇನು ಅಡ್ಡಿ ಇಲ್ಲ, ಪ್ರಜಾಪ್ರಭುತ್ವದಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ, ಯಾರು ಬೇಕಾದ್ರೂ ಮಾ ಏನು ಬೇಕಾದರೂ ಮಾತಾಡ್ಬೋದು, ಮಾತಾಡಲಿ. ಆದರೆ ಅದಕ್ಕೆ ಅಷ್ಟೊಂದು ದೊಡ್ಡ ಮಹಾ ತಪ್ಪು ಮಾಡಿಬಿಟ್ಟಿದ್ದಾರೇನೋ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಕ್ಕಂಥದ್ದು ಅದು ಸಾಧು ಅಲ್ಲ ಅಂತೇಳಿ ನನ್ನ ಅಭಿಪ್ರಾಯ.
ಸರ್, ಸಿಎಂ ರಾಜೀನಾಮೆ
ಈಗ ಯಾರು ಹೇಳ್ತಾವ್ರು ಬಿ ಜೆ ಪಿಯವರು, ಅವ್ರು ಎಷ್ಟು ದಿವಸ ಅವ್ರ ಜಾಗದಲ್ಲಿ ಇರ್ತಾರೆ ಅಂತ ಕೇಳ್ಕೊಂಬಂದು ಹೇಳಿ ನಡಿ.
ಸರ್, ಈಗ
ಸಿ ಎಮ್ ಅವ್ರು ಹೇಳಿದ್ಮೇಲೆ ಅದಕ್ಕೆ ನಾವು ಭಿನ್ನಾಭಿಪ್ರಾಯ ಹೇಳೋಗಿಲ್ಲ. ಅವ್ರು ಏನು ಹೇಳಿದ್ರೆ ಅದು ನಾವು ಒಪ್ಪಿದ್ದೇವೆ. ಅದು ನೋಡಿ, ಎಷ್ಟು ವರ್ಷದ್ರಿ ಅದು ಪ್ರಕ್ರಿಯೆ, ಹದಿಮೂರರಲ್ಲಿ ಮಾಡಿದಂಥದ್ದು.
ಹದಿಮೂರಲ್ಲಿ ಆದಂಥದ್ದು. ಈಗ ಅದು ವರದಿನೂ ಮೊನ್ನೆ ಮೊನ್ನೆ ಕೊಟ್ಟಿದ್ದಾರೆ. ಅದು ಕ್ಯಾಬಿನೆಟ್ ಮುಂದೆ ಬರಬೇಕು. ಅಲ್ಲಿ ಅದಕ್ಕೋಸ್ಕರ ಒಂದು ಸಬ್ ಕಮಿಟಿ ಏನಾದರೂ ಮಾಡಿ ಅವರೆಲ್ಲ ಅದನ್ನು ಪರಾಮರ್ಶೆ ಮಾಡಿ ಆ ನಂತರ ಅಂತಿಮವಾಗಿ ಅದನ್ನು ಒಪ್ತಕ್ಕಂಥ ತೀರ್ಮಾನ ಮಾಡಬಹುದು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ಯಾವುದೇ ಸಮಯದ ಅವ ಡಿಲೇ ಆಗದ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಅದರ ಮೇಲೆ ಜಾತಿ ಜನಗಣತಿಯ ಬಗ್ಗೆ ಒಂದು ನಿರ್ಣಯವನ್ನು ತೆಗೆದುಕೊಳ್ತಾರೆ.
ಸರ್, Yatnal
ಅಲ್ಲ, ನಮ್ಮ ಪಕ್ಷದವ್ರು ಕೊಟ್ಟಿದ್ದಾರೋ ಅವ್ರ ಪಕ್ಷದವ್ರು ಕೊಟ್ಟಿದ್ದಾರೋ ಅವ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಅಲ್ಲಿ ನೋಡ್ರಿ, ಈಗ ಪಬ್ಲಿಕ್ ಡಾಕ್ಯುಮೆಂಟ್ಸು ಪಬ್ಲಿಕ್ ಡೊಮೈನಿಗೆ ಬಂದ ಮೇಲೆ everybody is have a right to access for all those documents. ಅದರಿಂದ ಏನು ಕೊಡೋವಂಥದ್ದು ಏನಿರ್ತದೆ, ಕೊಡೋವಂಥದ್ದು ತಗೊಳ್ಳೋವಂಥದ್ದು ಏನಿರೋದಿಲ್ಲ. ಈಗೆಲ್ಲ ಆರ್ ಟಿ ನೋಡಿ, ನಮ್ಮ ಪಕ್ಷದಲ್ಲೂ ಷಡ್ಯಂತ್ರಗಳು ನಡೀತಾ ಇರ್ತವೆ ಅನ್ನೋದನ್ನು ನಾವು ತಳ್ಳಾಕೋಕ್ಕಾಗೋದಿಲ್ಲ. ಅವ್ರ ಪಕ್ಷದಲ್ಲಿ ಷಡ್ಯಂತ್ರ ನಡೆಯೋದಿಲ್ಲ ಅಂತಲೂ ಕೂಡ ಹೇಳ ಅವರು ಹೇಳೋಕ್ಕಾಗೋದಿಲ್ಲ. ಅದರಿಂದ ಎಲ್ಲ ಕಡೆ ಇದ್ದ ರಾಜಕಾರಣದಲ್ಲಿ ಇವೆಲ್ಲ ಇದ್ದಂಥದ್ದೇ. ಅದಕ್ಕೋಸ್ಕರ ಎಲ್ಲರೂ ಅವರವರು ಅಧಿಕಾರ ಪಡಿಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಎಲ್ಲ ಪಾರ್ಟಿಯವರು ಪ್ರಯತ್ನ ಮಾಡ್ತಾರೆ. ಮತ್ತು ಎಲ್ಲ ರಾಜಕೀಯ ಮುಖಂಡರುಗಳು ಕೂಡ ಅಧಿಕಾರಕ್ಕೆ ಬರಬೇಕು ಅಂತ ಆಸೆ ಪಡ್ತಾರೆ. ಅದರಲ್ಲಿ ಏನೂ ತಪ್ಪೇನಿಲ್ಲ.
ಸರ್ ಅಂತೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನೋ ನೋ ಅದಲ್ಲ ರೀ, ಹಂಗೆ ಹೇಳಿಲ್ಲ ಅವರು.
ಹಿಂದುಳಿದವರ ಧರ್ಮ
ಹಿಂದೂ ಧರ್ಮ ಅಲ್ಲ ಅಂತ ಹೇಳಿಲ್ಲ ಅವರು. ನೀವು ಸರಿಯಾಗಿ ಹೇಳೋದಿಲ್ಲ.
ಹೇಳಿ ಹೇಳಿದ್ದಾರೆ ಸರ್.
ಅವ್ರು ಹೇಳಿರೋದು ಏನು ಹೇಳಿದ್ದಾರೆ?
ಹಿಂದೂ ಧರ್ಮನೇ ಅಲ್ಲ, ಹಿಂದುಳಿದವರ ಧರ್ಮ ಅದು ಅಂತ ಹೇಳಿದ್ದಾರೆ sir.
No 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 no, ಅದು ಹಿಂದೂಗಳ ಧರ್ಮ ಅಂತಲೂ ಹೇಳಿಲ್ಲ ಅವರು, ಬ್ರಾಹ್ಮಣರುಗಳ ಧರ್ಮ ಅಂತ ಹೇಳಿರೋದು. ಸರಿಯಾಗಿ ಕೇಳ್ಕೊಂಡು ಹೇಳ್ರಿ.
ಇಲ್ಲ ಸರ್, ನಾವು ಓದಿದ್ದೀವಿ, ನಾವು ಓದೇ ಹೇಳ್ತಾ ಇರೋದು ಸರ್.
ನಮಗೆ ತಪ್ಪು ಹೇಳ್ಬಿಟ್ಟು ನಮ್ಮ ಕೈಲಿ ಯಾಕೆ ಹೇಳಿಸ್ತೀರಾ? ರೇ ರೀ ಅವ್ರು ಹೇಳಿರೋದು ಅದು ಹಿಂದೂಗಳ ಧರ್ಮ ಅಂದರೆ ಬ್ರಾಹ್ಮಣರ ಧರ್ಮ ಅಂತ ಹೇಳಿರೋದು.
ಓದಿ ಅವ್ರು ಮಾತಾಡಿರೋದು ಹಿಂದುಳಿದವರ ಧರ್ಮ.
ಅದು ಅವ್ರ ಅಭಿಪ್ರಾಯ, ಅದಕ್ಕೆ ನನ್ನ ರಿಯಾಕ್ಷನ್ ಇಲ್ಲ. ಓಕೆ, ಬ್ರಾಹ್ಮಣರ ಧರ್ಮ ಅಂತ ಅವ್ರು ಹೇಳಿರೋದು ಅಲ್ವೇನ್ರಿ?
ಇರೋಣ ಇರೋಣ ಇರೋಣ.
ಹಾಂ, ನಾನು ಭಗವಾನ್ದು ಪೂರ್ತಿ ಕೇಳಿದ್ದೀನಿ ನಿನ್ನೆ. ಅವರು ಏನು ಹೇಳ್ತಾಯಿದ್ರು, ಹಿಂದೂ ಧರ್ಮ ಅಂತ ಹೇಳಿದ್ರೆ ಇದು ಯಾವುದೇ ಧರ್ಮ ಅಂತ ನಾನು ಒಪ್ಪೋದಿಲ್ಲ, ಇದು ಬ್ರಾಹ್ಮಣರ ಧರ್ಮ ಇದು ಅಷ್ಟೇ, ಇದು ಹಿಂದೂ ವರ್ಗಗಳ ಧರ್ಮ ಅಲ್ಲ ಅಂತ ಅವ್ರು ಹೇಳ್ತಾಯಿದ್ರು. ಅವ್ರ ಅಭಿಪ್ರಾಯ ಇದೆ, ಅದ್ರ ಬಗ್ಗೆ ನಮ್ಮ ಅಭಿಪ್ರಾಯ ಯಾವುದೂ ಇಲ್ಲ.